Light symbolizes knowledge, hope, and positivity. Light is a symbol of brightness and prosperity, just as sunlight expels the darkness. We In the right light at the right time, everything is extraordinary. Being a light in the world is about lifting others up, helping them to see the beauty and potential within themselves. Igniting the lamp is not just a ritual, it's a commitment to keeping the fire of curiosity.
1973ರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಇಲೆಕ್ಟ್ರಾನಿಕ್ ವಿಷಯದಲ್ಲಿ MSc ಪದವಿ, 1975ರಲ್ಲಿ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯಿಂದ ಫಿಸಿಕಲ್ ಎಂಜಿನಿಯರಿಂಗ್ನಲ್ಲಿ MTech ಪದವಿ ಪೂರೈಸಿದರು. 1975ರಲ್ಲಿ ಅಹಮದಾಬಾದ್ನ ಸ್ಪೇಸ್ ಅಪ್ಲಿಕೇಶನ್ ಸೆಂಟರ್ ಸೇರುವ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ಅಲ್ಲಿ ಅವರು ಎಲೆಕ್ಟ್ರೋ ಆಪ್ಟಿಕಲ್
1000 ಜನ ಮೇಲೆ ಸೇರಿರ್ಬೋದು ಇಲ್ಲಿ, ಪೋಷಕರಿಂದ ಹಿಡಿದು ಚಿಕ್ಕ ಮಕ್ಕಳೆಲ್ಲ ಸೇರಿ ಒಂದು ಅಟೆನ್ಷನ್ ಸಿಕ್ತಲ್ವಾ ವಿಡಿಯೋ ಪ್ಲೇ ಆಗಿದ್ದ ಕೂಡಲೇ. ಯಾವ ರೀತಿ ಈತ ಸ್ವಿಮ್ಮಿಂಗ್ ಮಾಡಿದ್ದಾನೆ, ಈತ ಗೆದ್ದಿದ್ದೀನಿ ಅಂತ ಹೇಳ್ತಿದ್ದಾನೆ, ನಾವೆಲ್ಲೂ ಕಂಡಿಲ್ಲ, ಎಲ್ಲೂ ನೋಡಿಲ್ಲ. ನೀವು ಯಾವತ್ತನ ನನ್ನ ನೋಡಿದ್ರ ಇದಕ್ಕಿಂತ ಮುಂಚೆ? ಹಾ,
ಇಲ್ಲ ಇಲ್ಲ.
<laughs> ಯಾವ್ದಾಗಿ ಪರ್ಫಾರ್ಮೆನ್ಸ್ ಮಾಡಿದಾಗ ಎಲ್ಲೋ ಸ್ವಲ್ಪ TV ನೋಡೋ ಹವ್ಯಾಸ ಇರೋರು ನೋಡಿರ್ತಾರೆ. ಮೇಡಮ್ ಅವರು ಪುಸ್ತಕ ಓದಿ ನನ್ನನ್ನು ಕರೆಸ್ಕೊಂಡ್ರು. ಇವತ್ತಿನ ದಿನ ನನ್ನ ಬಗ್ಗೆ ಒಂದು ಪುಸ್ತಕ ಬಂದಿದೆ ರೀ, ಗ್ರೀಟ್ the ವಿಶ್ವಾಸ್ ಸ್ಟೋರಿ ಅಂತ. ಭಾಳ ಹೆಮ್ಮೆ ವಿಚಾರ ಅಲ್ವಾ? ನಾರ್ಮಲ್ ಆಗಿ ನಮ್ಮಂಥವ್ರನ್ನ ಏನಂತ ಕರೀತಾರೆ ಹೇಳಿ? ಅಂಗವಿಕಲ ಅಂತಾರೆ, ಹ್ಯಾಂಡಿಕ್ಯಾಪ್ ಅಂತಾರೆ, ಇನ್ನ ಮನ್ಸಿಗೆ ಚುಚ್ಚೋ ರೀತಿ ಮಾತಾಡ್ತಾರೆ ಅಲ್ವಾ? ಆದರೆ ನಮ್ಮ ಅಪ್ಪ ಅಮ್ಮ ನನಗೆ ವಿಶ್ವಾಸ ಅಂತ ಹೆಸರಿಟ್ಟಿದ್ದಾರೆ. ವಿಶ್ವಾಸ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಅದರ ಅರ್ಥ, ಹೌದಾ? ನಾನು ಹೆಚ್ಚಿಗೆ ಆಡಿಯನ್ಸ್ನೇ ಮಾತಾಡಿಸ್ತೀನಿ ಜಾಸ್ತಿ, ಯಾಕಂದ್ರೆ ಅಟೆನ್ಷನ್ ಪೂರಾ ನನ್ನ ಮೇಲೆ, ನನ್ನ ಒಂದು ಮಾತು ನಿಮ್ಮ ಮನಸ್ಸಲ್ಲಿ ಉಳ್ಕೋಬೇಕು, ಮತ್ತು ನಾನು ಯಾವತ್ತೂ ನಿಮಗೆ ಮರೀಬಾರ್ದು. ಈ ಒಂದು ಅವಕಾಶ ಸಿಕ್ಕಿದೆಯಲ್ವ ನನಗೆ. ಎಲ್ಲೇ ಆದರೂ ನೋಡಿದ್ರು, ಎಲ್ಲೇ ನಂತರ ಯಾರನ್ನಾರು ಗುರುತಿಸಿದ್ರೆ, ಏ ಅವತ್ತಿನ ದಿನ ಒಬ್ರು ಬಂದಿದ್ರು ಶಾಲೆಗೆ, ಭಾಳ ಚೆನ್ನಾಗಿ ಮಾತಾಡಿದ್ರು.
ಚನ್ನರಾಯಪಟ್ಟಣಕ್ಕೆ ಬರ್ತಾ ಇರೋದು ಇದು ಮೊಟ್ಟ ಮೊದಲನೇ ಬಾರಿ. ಇದಕ್ಕೆ ನಾನು ನಾಗೇಶ್ ಅವ್ರಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಹೇಳ್ತೇನೆ.
ಇವತ್ತಿನ ದಿವಸ ನೀವೆಲ್ಲರೂ ನೋಡಿರೋ ಹಾಗೆ ಭಾರತ ದೇಶ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಅದಕ್ಕೆ ನಿರಂತರವಾಗಿ ಸಾಧನೆ ಮಾಡಬೇಕಾಯ್ತು. 2008ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂಡಿಯಾ ದೇಶದಿಂದ ಚಂದ್ರಯಾನಕ್ಕೆ ಚಂದ್ರಯಾನ 1 ಒಂದು ಉಪಗ್ರಹವನ್ನು ಕಳಿಸಿತ್ತು. ನೀವು ನೋಡಿದಾಗ ಆಗ 1969ನೇ ಇಸ್ವಿನಲ್ಲೇ ನೀಲ್ ಆರ್ಮ್ಸ್ಟ್ರಾಂಗ್ ಅವರು ಚಂದ್ರನ ಮೇಲೆ ಇಳಿದಿದ್ರು.
ಕಟ್ಟಾ?
ಸುಮಾರು ಬೇರೆ ಬೇರೆ ದೇಶಗಳ ಪ್ರೋಬ್ಗಳು ಚಂದ್ರನ ಮೇಲೆ ಕೆಲಸ ಮಾಡಿದ್ವು. ಆದರೂ ಭಾರತ ದೇಶ ಮಾಡಿದಂಥ ಈ ಚಂದ್ರಯಾನ 1ರ ಹೆಗ್ಗಳಿಕೆ ಏನಪ್ಪ ಅಂದರೆ, ಮೊಟ್ಟ ಮೊದಲ ಬಾರಿಗೆ ಚಂದ್ರನ ಮೇಲೆ ನೀರಿನ ಅಂಶ ಇದೆ ಅನ್ನೋ ಪತ್ತೆ ಮಾಡಿದ್ದು ನಮ್ಮ ಚಂದ್ರಯಾನ 1 ಉಪಗ್ರಹ.
ಹಾಂ, ಏ ಒಂದ್ಸರಿ ಆಯ್ತದೆ ಅಲ್ಲಿ ತೊಗೊಂಡಿಲ್ಲ
ಅದು ಚಂದ್ರನ ಮೇಲೆ ಮೇಲ್ಮೆಯಲ್ಲಿ ನೀರು ಉತ್ಪತ್ತಿ ಆಗ್ತಕ್ಕಂಥ ಪ್ರಕ್ರಿಯೆ ಏನು ಅನ್ನೋ ಕಂಡುಹಿಡಿದಿದ್ದು ಕೂಡ ಇದೇ ಉಪಗ್ರಹ. ಜೊತೆಗೆ ಈ ಉಪಗ್ರಹದಲ್ಲಿ ಒಂದು ಅನ್ಕಂಟ್ರೋಲ್ ಡಿಸೆಂಟ್ಗೆ ಒಂದು ಪ್ರೋಬ್ ಇತ್ತು.
ನೋಡ ಆಯ್ತಾ?
ಅದು ಚಂದ್ರನ ಮೇಲೆ ಇಳಿದಿದ್ದು. ಆ ಪ್ರೋಬು ಯಾವ ಜಾಗದಲ್ಲಿ ಇಳಿತೋ ಆ ಜಾಗನ ಜವಾಹರ್ ಸ್ಥಳ ಅಂತ ಕರೆದ್ವಿ. ಅದಾದ್ಮೇಲೆ ಚಂದ್ರಯಾನ 2ರಲ್ಲಿ ಏನಪ್ಪ ಇದ್ದಿದ್ದು ಕೆಲಸ ಅಂದರೆ, ಚಂದ್ರನ ಮೇಲ್ಮೈ ಮೇಲೆ ನಿಧಾನವಾಗಿ ಒಂದು ರೋಬೋಟ್ನ ಇಳಿಸ್ಬೇಕು ಅಂತ. ಆದರೆ ಅದು ಕೆಲವು ನ್ಯೂನತೆಗಳ ಕಾರಣದಿಂದ 2019ರಲ್ಲಿ ಆ ಕೆಲಸ ಸಾಧ್ಯವಾಗಲಿಲ್ಲ.
ಬೆಳಕಿಗೆ ಒಂದ್ಸಲಿ ಇಷ್ಟ ಆದ್ರೆ
ಆದರೆ ಅದರಲ್ಲಿ ಕಲಿತಂತಹ ವಿಷಯಗಳಿಂದ ನಮ್ಮ ವಿಫಲತೆಯ ಕಾರಣವನ್ನು ಹುಡ್ಕೊಂಡು ಅದನ್ನು ಸರಿ ಮಾಡಿದ ಕಾರಣದಿಂದ 2023ರಲ್ಲಿ ಭಾರತ ದೇಶ ಇಡೀ ಪ್ರಪಂಚನೇ ತನ್ನ ಕಡೆಗೆ ನೋಡೋ ಹಂಗೆ ಮಾಡ್ತು.
ನೋಡ್ವಿನು ಈಗ
ಇದಲ್ಲದೆ ನಿಮಗೆ ಗೊತ್ತಿರೋ ಹಾಗೆ 2014ನೇ ಇಸ್ವಿನಲ್ಲಿ ಭಾರತ ದೇಶದಲ್ಲಿ ನಿರ್ಮಾಣ ಆದಂಥ ಒಂದು ಉಪಗ್ರಹ ಮಂಗಳ ಗ್ರಹದ ಸುತ್ತಲೂ ತನ್ನ ಮಂಗಳ ಕಕ್ಷೆಯಲ್ಲಿ ಸ್ಥಾಪನೆ ಮಾಡಿದ್ದಾಗ ಇದು ಒಂದು ರೀತಿಯಲ್ಲಿ ಪ್ರಪಂಚದಲ್ಲೇ ನಡೆದಂಥ ಮೊಟ್ಟ ಮೊದಲ ಕೆಲಸ.
ನೋಡುವಿನು
ಯಾಕೆಂದರೆ ಅದುವರೆಗೂ ಯಾವ ದೇಶದ ಯಾವ ಸ್ಪೇಸ್ ಏಜೆನ್ಸಿ ಕೂಡ ತನ್ನ ಮೊದಲ ಪ್ರಯತ್ನದಲ್ಲೇ ಒಂದು ಉಪಗ್ರಹವನ್ನು ಮಂಗಳನ ಕಕ್ಷೆಗೆ ಸೇರಿಸಿರ್ಲಿಲ್ಲ.
ಯಾಕ? ಹಾಂ,
ಈ ಒಂದು ಕೆಲಸದ ಕಠಿಣತೆ ಅಥವಾ ಕ್ಲಿಷ್ಟತೆ ಎಷ್ಟಿತ್ತಪ್ಪ ಅಂದರೆ, 2013ರಲ್ಲಿ ನವೆಂಬರ್ 5ನೇ ತಾರೀಕು ನಾವು ಈ ಉಪಗ್ರಹನ ಶ್ರೀಹರಿಕೋಟಾದಿಂದ ಉಡಾವಣೆ ಮಾಡಿದಾಗ ಆ ಉಪಗ್ರಹದ ಕೆಲಸ ಏನಿತ್ತಪ್ಪ ಅಂದರೆ, ಸುಮಾರು 10 ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿ ಸುಮಾರು 60 ಕೋಟಿ ಕಿಲೋಮೀಟರ್ಗಳಷ್ಟು ಪ್ರಯಾಣ ಮಾಡಿ 10 ತಿಂಗಳ ಪ್ರಯಾಣ ಆದಮೇಲೆ ಒಂದು ನಿರ್ದಿಷ್ಟವಾದ ಸಮಯದಲ್ಲಿ 2000 ಶ್ಲಾಘನೀಯ ಕೆಲಸವನ್ನು ನೋಡೋದಕ್ಕೆ ಅವಕಾಶ ಸಿಕ್ಕಿದೆ ಇಲ್ಲಿ.
ತಡೆ ಒಂದು ನಿಮಿಷ ಹಂಗಾರೆ ಕಟ್ಟಾಯ್ತಾ? ಏ ತಡಿ, ಕಟ್ ಮಾಡ ಕಟ್ ಮಾಡ, ಆ ಕಡೆ ಹೋಯ್ತು
ಇವತ್ತು ಮನುಷ್ಯನ ಸಮಸ್ಯೆ ಏನಪ್ಪಾ ಅಂದ್ರೆ, ನಿರಂತರವಾಗಿ ಬೆಳೀತಾ ಇರ್ತಕ್ಕಂಥ ವಿಜ್ಞಾನ ತಂತ್ರಜ್ಞಾನದ ಸಂದರ್ಭದಲ್ಲಿ ಯಾವ ರೀತಿ ನಮ್ಮನ್ನ ಮುಂಚಿನ ದಶಕಗಳಲ್ಲಿ ಒಂದು ರೀತಿನಲ್ಲಿ ಎನ್ಸ್ಲೇವ್ ಮಾಡಿದ್ರು, ಅದು ಕೂಡ ಇವತ್ತಿನ ಪರಿಸ್ಥಿತಿನಲ್ಲೂ ಯಾವ ರೀತಿನಾರು ಮುಂದುವರಿತಾ ಇದೆಯಾ ಅಂತ ನಾವು ಯೋಚನೆ ಮಾಡಿದ್ರೆ ನಿಮ್ಗೆಲ್ರಿಗೂ ಒಂದು ರೀತಿನಲ್ಲಿ ಆಶ್ಚರ್ಯ ಆಗ್ಬೋದು. ನಿಮ್ಮ ಕೈಯಲ್ಲಿ ಇವತ್ತು ಒಂದು ಸಣ್ಣ ಗ್ಯಾಡ್ಜೆಟ್ ಇದೆ, ಮೊಬೈಲ್ ಅಂತ. ಆ ಮೊಬೈಲಿಂದ ಈ ಪ್ರಪಂಚದಲ್ಲಿ ಈ ಕ್ಷಣದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ನೀವು ನೋಡ್ಬೋದು. ಅಂದ್ರೆ ಒಂದು ರೀತಿನಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಕ್ಕಂಥ ಒಂದು ಸಲಕರಣೆ. ಆದ್ರೆ ಅದೇ ಸಲಕರಣೆಯನ್ನ ಉಪಯೋಗಿಸ್ಕೊಂಡು ನಿಮ್ಮನ್ನ ಒಂದು ರೀತಿನಲ್ಲಿ ನಿಮಗೆ ಬೇಕಾಗದೇ ಇರತಕ್ಕಂಥ ಕೆಲಸಗಳನ್ನು ನಿಮ್ಮ ಕೈಲಿ ಮಾಡಿಸುವಂಥ ಕ್ಷಮತೆ ಹೊಂದಿದೆ ಅದು. ನಿಮಗೆ ಒಂದು ರೀತಿಯಲ್ಲಿ ಆಸ್ಪಿರೇಷನ್ ಹುಟ್ಟಿಸಿ ಅವ್ರು ತಯಾರು ಮಾಡ್ತಾ ಇರ್ತಕ್ಕಂಥ ವಸ್ತುಗಳನ್ನ ನೀವು ಕೊಂಡ್ಕೊಳ್ಳೋ ಹಂಗೆ ಮಾಡುವಂಥ ಒಂದು ಪ್ರೇರಣೆ. ಅಂದರೆ ಮುಂಚೆ ಯಾವ ರೀತಿ ಫಿಸಿಕಲ್ ಆಗಿ ಕಂಟ್ರೋಲ್ ಮಾಡ್ತಾ ಇದ್ರು, ಇವತ್ತಿನ ದಿವಸ ನಮ್ಮ ಮೊಬೈಲ್ಗಳ ಮೂಲಕ ಮನುಷ್ಯನ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಆ ಪ್ರಯತ್ನಗಳಲ್ಲಿ ನಾವು ಅದನ್ನು ಅವ್ರಿಗೆ ಅವಕಾಶ ಕೊಡದೇ ಇರಬೇಕು ಅಂತ ಮಾಡೋ ಹಂಗಿದ್ರೆ ಅದು ಯಾವ ರೀತಿ ಸಾಧ್ಯ ಅಂದರೆ ನಮ್ಮನ್ನು ನಾವು ಅರಿತ್ಕೋಬೇಕು, ನಾವು ಉಪಯೋಗಿಸ್ತಕ್ಕಂಥ ಸಲಕರಣೆಗಳನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ತಿಳ್ಕೊಂಡಾಗ ನಾವು ಮತ್ತೊಮ್ಮೆ ನಾವು ಬೇರೆಯವರ ಆಳ್ವಿಕೆಯಲ್ಲಿ ಬರೋದನ್ನು ತಪ್ಪಿಸ್ಕೋಬೋದು. ಇದು ಸಂದೇಶ ಏನಪ್ಪ ಅಂದರೆ, ಇವತ್ತು ನಿಮ್ಗೆಲ್ರಿಗೂ ಒಳ್ಳೆ ಅವಕಾಶ ಇದೆ, ಒಳ್ಳೆಯ ಶಾಲೆಯಲ್ಲಿ ಕಲಿತಾ ಇದ್ದೀರಾ. ಆದರೆ ಈ ಕಲಿಕೆಯಲ್ಲಿ ನೀವು ಹಿಂದೆ ಬಿದ್ದರೆ ನೀವು ನಿಮ್ಮ ದೇಶವನ್ನು ಮುಂದೆ ತರೋದಕ್ಕೆ ಸಾಧ್ಯ ಆಗಲ್ಲ. ನಿಮಗೆ ಸಿಗ್ತಾ ಇರ್ತಕ್ಕಂಥ ಮುಂದೆ ಚೆನ್ನಾಗಿ ಕೆಲಸ ಮಾಡಿ ಬೇರೆಯವ್ರಿಗೆ ಮಾದರಿಯಾಗಿ ಆಗ್ಬೇಕಾದ್ರೆ ಯಾವ ರೀತಿ ನಿಮ್ಮನ್ನು ನೀವು ತೊಡಗಿಸ್ಕೋಬೇಕು ಅಂತ ಯೋಚನೆ ಮಾಡಬೇಕು. ಈ ಯೋಚನೆಯಲ್ಲಿ ಕೆಲವು ಉದಾಹರಣೆಗಳು ಕೊಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಇದೇ ರೀತಿ ಒಂದು ಕಾರ್ಯಕ್ರಮದಲ್ಲಿ ಹೋದಾಗ ಒಂದು 13 ವರ್ಷದ ಹುಡುಗಿ ತನ್ನ ಲ್ಯಾಂಡರ್ ಹಾಗೂ ಪ್ರಗ್ಯಾನ್ ರೋವರ್ ಚಂದ್ರನ ಮೇಲೆ ಇಳಿದಾಗ ನೀವೆಲ್ಲರೂ ಕೂಡ ಅದನ್ನ ಟಿವಿನಲ್ಲಿ ಪ್ರೋಗ್ರಾಮ್ ಮೂಲಕ ನೋಡಿದ್ದೀರಾ ಅನ್ಕೊಂಡಿರ್ತೀನಿ. ಈ ಒಂದು ಕಾರ್ಯ ನಡೆದಾಗ ಇಡೀ ಪ್ರಪಂಚ ಭಾರತ ದೇಶದ ಕಡೆಗೆ ನೋಡೋ ಹಂಗಾಯ್ತು. ಯಾಕೆಂದ್ರೆ ಮೊಟ್ಟ ಮೊದಲ ಬಾರಿಗೆ ದಕ್ಷಿಣದ ಧ್ರುವದ ಹತ್ರ ಚಂದ್ರನ ಮೇಲೆ ಯಾವುದಾದ್ರೂ ಒಂದು ದೇಶದ ಒಂದು ರೋಬೋಟಿಕ್ ಸಿಸ್ಟಮ್ ಇಳೀತು ಅಂದ್ರೆ ಅದನ್ನ ಮಾಡಿದ್ದು ಭಾರತ ದೇಶದ ಇಸ್ರೋ ಸಂಸ್ಥೆ ಅಂದಾಗ ನಿಮ್ಗೆಲ್ರಿಗೂ ಅದರಲ್ಲಿ ಸಂತೋಷ ಪಡುವಂಥ ವಿಷಯ.
ಹೈಟೆನ್ಷನ್ ವಿದ್ಯುತ್ ತಂತಿಯ ಮೇಲೆ ಬಿದ್ದರು. ಅವರನ್ನು ಉಳಿಸೋದಕ್ಕೆ ಹೋದಂತ ತಂದೆ ಸತ್ಯನಾರಾಯಣ ಮೂರ್ತಿಯವರು ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟರು.
ವಿಶ್ವಾಸ್ ಅವರು 2 ತಿಂಗಳ ಕಾಲ ಕೋಮಾದಲ್ಲಿದ್ದು ಚೇತರಿಸಿಕೊಂಡರಾದರೂ ತಮ್ಮ 2 ಕೈಗಳನ್ನ ಕಳೆದುಕೊಳ್ಳಬೇಕಾಯಿತು. ಛಲ ಬಿಡದ ವಿಶ್ವಾಸ್ ಅವರು ತಮ್ಮ ಅಂಗವೈಕಲ್ಯವನ್ನು ಮೆಟ್ಟಿ ನಿಂತು ಪ್ಯಾರಾ ಈಜು ಸ್ಪರ್ಧೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. ಶ್ರೀಯುತರಿಗೆ ಬೆಳಗಾವಿಯಲ್ಲಿ ನಡೆದ ರಾಷ್ಟ್ರೀಯ ಪ್ಯಾರಾ ಈಜು ಸ್ಪರ್ಧೆಯಲ್ಲಿ 3 ಬೆಳ್ಳಿ ಪದಕಗಳನ್ನ ಪಡ್ಕೊಂಡಿರ್ತಾರೆ. ಇವರು ಈಜಿನ ಜೊತೆಗೆ ಕುಂಫು ಮತ್ತು ನೃತ್ಯದಲ್ಲಿ ಪ್ರಾವೀಣ್ಯತೆಯನ್ನ ಹೊಂದಿದ್ದಾರೆ. ಶ್ರೀಯುತ ವಿಶ್ವಾಸ್ ಕೆ ಎಸ್ ರವರಿಗೆ ದೊರೆತಂತಹ ಪ್ರಶಸ್ತಿಗಳು ಹಲವಾರು. ಈ ಪ್ರಶಸ್ತಿಯನ್ನ ಪಡ್ಕೊಂಡಂತಹ ಶ್ರೀಯುತ ವಿಶ್ವ
ಸುದ್ದಿ ಕಿರಣ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಯ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.